ಅಮ್ಮಯ್ಯ.
ಮಗನೇ, ತಾಯಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕೆಂದು ಹರನನ್ನೇ ಒಲಿಸಿಕೊಂಡು ಹರನಿಂದ ಪರಶುವನ್ನಾಗಿ ಪಡೆದುಕೊಂಡು ಪರಶುರಾಮನೆಂದು ಕೀರ್ತಿಯನ್ನು ಪಡೆದು ಬಂದಿಲ್ಲ ರಾಮ.
ಜನನಿ, ಹೌದು ಮಾತೆ.
ಅದರಂತೆ ತಂದೆಗೆ ಕೊಟ್ಟ ಮಾತು ನೆರವೇರಿಸಬೇಕಾದರೆ, ಮರಳಿ ನಾನು ಮುತ್ತೈದೆ ದಾನ ಪಡೆಯಬೇಕಾದರೆ, ನಿನ್ನ ತಾಯಿಯ ಚರಿತ್ರೆ ಈ ಜಗತ್ತಿಗೆ ತಿಳಿಯಬೇಕಾದರೆ,
ತಿಳಿಯಬೇಕಾದರೆ
ತಂದೆಗೆ ಕೊಟ್ಟ ಮಾತು ನೆರವೇರಿಸು, ಹಾರಿಸು ನಿನ್ನ ಹೆತ್ತ ತಾಯಿಯ ಶಿರವನ್ನು.
ಅಮ್ಮಯ್ಯ, ಇದು ನನ್ನಿಂದ ಸಾಧ್ಯವೇ?
ಸಾಧ್ಯ ಮಾಡಿ ತೋರಿಸು ರಾಮ.
ಆಗಲಿ ಅಮ್ಮಯ್ಯ.
ಚೋಳವೇಕೆ ಪರಶುರಾಮ, ತಂದೆಗೆ ಕೊಟ್ಟ ವಚನವನ್ನು ಪಾಲಿಸಲೇಬೇಕು.
ಓಹೋ ತಂದೆ, ನಿನ್ನ ಆಜ್ಞೆಯನ್ನು ನೆರವೇರಿಸುವನ ಪಿತನೇ, ಸತ್ಭಕ್ತಿ ಸತ್ಯ ಸಾಧಕನೇ. ಹೇ ಚಂದ್ರಚೂಡವಧನಾಂತಕ ಶೂಲಪಾಣಿ ಅರ್ಥಾನ ಗಿರಿಜ ಗಿರಿಜೇಶ ಮಹೇಶ ಶಂಭೋ
ಪರಶುರಾಮ,
ಹೇ ಪಾರ್ವತಿ ಹೃದಯವಲ್ಲಭ ಚಂದ್ರಮೌಳಿ ಜೈ ಪರಮೇಶ್ವರ. ನೆರವೇರಿಸಿ ನಾ ಬಂದೆ.
ರಾಮ ಮೆಚ್ಚಿದೆ ಮೆಚ್ಚಿದೆ ನಿನ್ನ ಪಿತೃಭಕ್ತಿಗೆ. ಬೇಡು ಮಗನೇ, ನಿನಗ್ಯಾವ ಬರಬೇಕು?
ಈಗ ನಿಮಗೆ ತೃಪ್ತಿಯಾಯಿತೆ ತಂದೆ?
ತನೆಯನೇ, ಕೇಳು ನಿನ್ನ ಮನದಿಚ್ಛೆಯನ್ನು ಬೇಗನೆ.
ಪ್ರತಿಜ್ಞೆ ಮಾಡುವಿರ ನಾನು ಕೇಳುವ ವರಗಳನ್ನು ಕೊಡುವೆನೆಂದು?
ಕೊಟ್ಟ ಮಾತು ತಪ್ಪಿಲ್ಲ, ತಪ್ಪುವವನಲ್ಲ ಈ ಯೋಗಿ ಕುಲ ತಿಲಕ ಜಮದಗ್ನಿ.
ಆಗೋ ಜನಕ,
ಬಾಲಕ,
ಮೊದಲನೆಯ ವರವಾಗಿ ಎನ್ನ ಎತ್ತ ತಾಯಿಗೆ ಮರುಜೀವದಾನ ಮಾಡಬೇಕು. ಎರಡನೆಯದಾಗಿ ನಿಮ್ಮ ಕ್ರೋಧಾಗ್ನಿಗೆ ದಗ್ಧರಾದ ಎನ್ನ ಎನ್ನ ತಮ್ಮಂದಿರು ಪುನರ್ಜೀವಿಸಬೇಕು. ಮೂರನೆಯ ವರವಾಗಿ ನೀವು ನಿಮ್ಮ ಕ್ರೋಧಾಗ್ನಿಯನ್ನು ಬಿಟ್ಟು ಶಾಂತ ಚಿತ್ತರಾಗಬೇಕು. ಇದರೇ ಈ ಮೂರು ವರಗಳನ್ನು ನಡೆಸಿಕೊಡಿ ಬೇಗನೆ.
ಜೈ ಜಗದೀಶ್ವರ.
ಪರಶುರಾಮ, ನಿನ್ನಿಷ್ಟಾರ್ಥ ಈಡೇರಲಿ.
ಜನಕ,
ಕರ ನಿನ್ನ ತಾಯಿಯನ್ನು ಎದ್ದು ಬರುವಳು.
ಅಹೋ ಮಾತೆ, ಎನ್ನ ಜನ್ಮದಾತೆ, ಪಿತನ ತಪೋಶಕ್ತಿಯಿಂದ ಎದ್ದು ಬಾರಮ್ಮ. ಈ ನಿನ್ನ ಕಂದನ ಮೇಲೆ ಬಂದ ಕಳಂಕಿತವನ್ನು ದೂರ ಮಾಡು ಮಾತೆ, ಪರಮ ಪತಿವ್ರತೆ.
ಭಾರ್ಗವ ಪರಶುರಾಮ,
ಅಮ್ಮಯ್ಯ,
ತಂದೆಗೆ ಕೊಟ್ಟ ಮಾತು ನೆರವೇರಿಸಿದೆ. ಮರಳಿ ನನಗೆ ಮುತ್ತೈದೆ ದಾನವನ್ನು ನೀಡಿದೆ. ನಿನ್ನ ತಾಯಿಯ ಚರಿತ್ರೆ ಈ ಜಗತ್ತಿಗೆ ತಿಳಿಸಿದೆ. ನಿನ್ನ ಹೆತ್ತ ಜನ್ಮ ಸಾರ್ಥಕವಾಯಿತು ಪುತ್ರ, ನೀನೇ ಕೋಮಲ ಗಾತ್ರ. ಸ್ವಾಮಿ, ನನ್ನನ್ನು ಆಶೀರ್ವದಿಸುವ ಮುತ್ತೈದೆಯಾಗಿರಲಿಲ್ಲ.
ಸತಿ ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ. ಇಲ್ಲಿಂದ ಚಿರಕಾಲವಿರಲಿ ನಿನಗೆ ಸರ್ವಸುಖ.
ಅಹೋ ಪಿತೃದೇವ,
ಸುತನೇ,
ಎನ್ನ ಎತ್ತಮ್ಮಳಾದ ರೇಣುಕಾದೇವಿ, ನಿಮ್ಮಲ್ಲಿ ಈ ಕಂದನ ವಿಜ್ಞಾಪನೆ ಏನೆಂದರೆ,
ಮಗನೇ, ಏನು ರಾಮ?
ಪಿತನಾಜ್ಞೆಗೆ ತುದಿ ಬಾರದಂತೆ ಎತ್ತ ತಾಯಿಯ ಕತ್ತನ್ನು ಕತ್ತರಿಸಿದ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಈ ನಿಮ್ಮ ಕಂದನು ಭೂಪ್ರದಕ್ಷಿಣೆ ಮಾಡಿ ಬರುವನು. ಆದ ಕಾರಣ ಈ ನಿಮ್ಮ ಕಂದನನ್ನು ಆಶೀರ್ವದಿಸಿ ಜನನಿ ಜನಕರೇ, ದೇವತಾ ಸ್ವರೂಪರೇ.
ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಬಳಿ ಬಳಿರೇ ಎಲೈ ಸಾರಥೆ, ನಮ್ಮ ಮಾತಾ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಂಡೆನು. ನಾನು ಎನ್ನ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಈ ಕ್ಷಣದಿಂದಲೇ ಭೂಪ್ರದಕ್ಷಿಣೆ ಮಾಡಿ ಬರಲು ಹೋಗುತ್ತಿರುವೆನು ಸಾರಥಿ. ಈ ವಿಜಯವನ್ನು ತ್ರಿಲೋಕಕ್ಕೆ ಸಾರಿ ಹೇಳುವಂತವನಾಗು ಸಾರಥಿ, ಅತಿ ಜಾಗ್ರತೆ.